ಈ ದಿನ ನಮ್ಮ ಮುಲಬಾಗಲ ತಾಲೂಕಿನ ಕಾಂಗ್ರೆಸ್ ಆಫೀಸಲ್ಲಿ ನಮ್ಮ ಪತ್ರಿಕಾ ಕರೆದ ಕರೆದಿರುವ ವಿಷಯ ಏನಂದ್ರೆ ನಮ್ಮ ತಾಲೂಕಿನ ಕಾಂಗ್ರೆಸ್ ಸಮಿತಿಯಿಂದ ನಮ್ಮ ಕೊತ್ತೂರು ಮಂಜನ್ನಾದ ಹುಟ್ಟ ಆಚರಿಸಲು ತೀರ್ಮಾನಿಸಿದ್ದೇವೆ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ಅವ್ರದ್ದು ಹುಟ್ಟುಹಬ್ಬ ಇರುವುದರಿಂದ ನಮ್ಮ ತಾಲೂಕಿನ ಕಾಂಗ್ರೆಸ್ ಸಮಿತಿಯಿಂದ ಹುಟ್ಟಹಬ್ಬವನ್ನು ಆಚರಣೆ ಮಾಡಲು ಮೊಟ್ಟ ಮೊದಲನೇದಾಗಿ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ನಲ್ಲಿರುವ ಸರ್ಕಲ್ನಲ್ಲಿರುವ ಆಶಾಕಿರಣ ಬುದ್ಧಿಮಾಂತರ ವಸತಿ ಶಾಲೆಯಲ್ಲಿ ಅಲ್ಲಿ ಆಚರಣೆ ಮಾಡ್ತೀವಿ ಅದರ ಅಂಗವಾಗಿ ನಾವು ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಪತ್ತೂರುಮಣ್ಣನವರ ಮಾರ್ಗದರ್ಶನದಲ್ಲಿ ಅವರು ಎಲ್ಲರಿಗೂ ನಮ್ಮ ತಾಲೂಕಲ್ಲಿ ಏನು ಸೇವೆ ಮಾಡ್ತಿದ್ರು ಅದರ ಮಾರ್ಗದರ್ಶನದಲ್ಲಿ ನಾನು ಮುಂದುವರೆಸ್ಕೊಂಡು ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೀನಿ ಅವ್ರ ಲೆವೆಲ್ಗೆ ನಾನು ಸೇವೆ ಆಗಲಿಲ್ಲ ಅಂತಂದ್ರೂ ನನ್ನ ಕೈಲಾದಷ್ಟು ಅವ್ರ ಮಾರ್ಗದರ್ಶನದಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತೀನಿ ಹಾಗೇ ಎರಡನೇದಾಗಿ ಮಧ್ಯಾಹ್ನ ಒಂದೂವರೆಗೆ ಒಂದೂವರೆಗೆ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಗುರುಗುಂಟಿ ಇರೋದು ಅಲ್ಲಿ ಒಂದು ಮಕ್ಕಳ ಆಶ್ರಮ ಇದೆ ಅಲ್ಲೂ ನಾವು ಬರ್ತೇಗೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅವರು ಕೂಡ ಬರಬೇಕಂತ ನಾವು ಈಗ ಕೇಳ್ತೀವಿ ಈಗ ತಾನೇ ನಾವು ಟಾಲ್ ಕಂಪನಿಯಿಂದ ತೀರ್ಮಾನ ಮಾಡ್ಕೊಂಡಿದ್ದೀವಿ ಮಂಜಣ್ಣವ್ರಿಗೂ ವಿಷಯ ಮುಟ್ಟಿಸ್ತೀವಿ ಮಂಜಣ್ಣವರು ನಮ್ಮ ತಾಲೂಕಲ್ಲಿ ನಿಮಗೆಲ್ಲ ಗೊತ್ತಿದೆ ನಮ್ಮ ಹೇಳ್ಬೇಕಂತಂದ್ರೆ ದೇವಸ್ಥಾನಗಳ ನಿರ್ಮಾಣ ಮಾಡಿರುವಂಥ ಹರಿಕಾಲ ಅಂತ ಈ ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೇಳ್ಬೋದು ದಾನವೀರ ಶೂರಕರಣ ಅನ್ನುವ ಹೆಸರು ಕೂಡ ಕೊಡಬಹುದು ಅಷ್ಟೊಂದು ನಮಗೆ ಗುಲ್ಬಾಗಲ್ ತಾಲೂಕಿನಲ್ಲಿ ಅವರು ಪಾಪ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಆ ಸೇವೆಯನ್ನೇ ಇವತ್ತು ಗುರುತಿಸಿ ನಮ್ಮ ಕೋಲಾರದಲ್ಲಿ ಅವರು ಎಂ ಎಲ್ ಎ ಆಗಕ್ಕೆ ಒಂದು ಕಾರಣ ಆಗಿದೆ ಈ ಮುಲ್ಬಾಗಲನ್ನ ಇಲ್ಲಿಂದನೇ ಅವರು ರಾಜಕೀಯ ಆಗಿರೋದ್ರಿಂದ ಪದೇ ಪದೇ ಅವ್ರು ಹೇಳ್ತಾ ಇರ್ತಾರೆ ನಾವು ಮುಲ್ಬಾಗಲು ಒಂದು ಕಣ್ಣು ಕೋಲಾರದ ಒಬ್ಬರವನು ಒಂದು ಕಣ್ಣು ಅಂತ ಎರಡು ಕಣ್ಣು ಇದ್ದಂಗೆ ಅಂತ ನಮಗೂ ಅದೇ ರೀತಿನ ಅವರು ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ನಾವು ಕೂಡ ಅವರನ್ನು ಅಪ್ ಮಾಡಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಬಲಪಡಿಸ್ಕೊಂಡು ಹೋಗ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಕೂಡ ನಾವು ಪಕ್ಷವನ್ನು ಅವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ನಾವು ಕಟ್ತೀವಿ ಈ ಕಾರ್ಯಕ್ರಮದಲ್ಲಿ ಅವರನ್ನು ಬಾಪಸ್ಕೊಳ ಭಾವಬೇಕಂತ ತಮ್ಮಲ್ಲಿ ವಿನಿಸ್ಕೊಳ್ತೀವಿ ನಾವು ಅವ್ರನ್ನ ಮುಖಾಂತರ ಕೇಳಿಬಿಟ್ಟು ನಮ್ಮ ಮುಖಂಡರ ಸಮ್ಮುಖದಲ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಮುಲ್ಬಾಗಲು ತಾಲೂಕಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಕೊಡ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ ಜೈ ಹಿಂದ್ ಜೈ ಕಾಂಗ್ರೆಸ್